ಆತ್ಮೀಯ ವೀಕ್ಷಕರೇ, yuvanidhi ಬಗ್ಗೆ ಎರಡು ಪ್ರಮುಖವಾದ ಅಪ್ಡೇಟನ್ನು ತಗೊಂಬಂದಿದ್ದೀನಿ. ಮೊದಲನೇದು ಏನಪ್ಪ ಅಂತ ಅಂದರೆ, ಮೇ ತಿಂಗಳಲ್ಲಿ ಏನ ಮೇ ಇಪ್ಪತ್ತೈದರೊಳಗಡೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದಿರಲ್ಲ, ಆ ತಿಂಗಳಲ್ಲಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿರುವಂಥ ಹಣ ಯಾವಾಗ ಬರುತ್ತೆ ಅಂದರೆ, ಮೇ ತಿಂಗಳಲ್ಲಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿರುವಂಥ ಹಣ ಯಾವಾಗ ಬರುತ್ತೆ ಒಂದು. ಎರಡನೇದು, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಈಗಾಗಲೇ ಆಲ್ಮೋಸ್ಟ್ ಎಲ್ಲರಿಗೂ ಬಂದುಬಿಟ್ಟಿದೆ. ಏನು ಮೂರು ಮೂರು ಆರು ಸಾವಿರ ರೂಪಾಯಿ ಅಮೌಂಟ್ ಎಲ್ಲರಿಗೂ ಕ್ರೆಡಿಟ್ ಆಗಿದೆ. ಆದರೆ ಇನ್ನೂ ಕೆಲವೊಬ್ಬರಿಗೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಬಂದಿಲ್ಲ. ಎದಕ್ಕೆ ಬಂದಿಲ್ಲ ಮತ್ತು ಅವ್ರಿಗೆ ಯಾವಾಗ ಬರುತ್ತೆ, ಈ ಎರಡು ವಿಷಯನ ತಿಳಿಸ್ಕೊಟ್ಟು ಬಿಡ್ತೇನೆ. ಹಾಗಿದ್ರೆ ಬನ್ನಿ, ಮೊದಲನೇದು ಮೇ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ್ರಲ್ಲ, ಈ ಹಣ ಯಾವಾಗ ಬರುತ್ತೆ ನೋಡಿ. ನಿನ್ನೆ ಅಥವಾ ಮೊನ್ನೆ ಮೇ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ್ರಲ್ಲ, ಅಲ್ಲಿ ಸ್ಟೇಟಸನ್ನು ಚೆಕ್ ಮಾಡಿದಾಗ need to one eighty days ಅಂತ ತೋರಿಸ್ತಾ ಇತ್ತು. ಅಂದರೆ ಇನ್ನೂ ಒಂದೂರ ಎಂಬತ್ತು ದಿನಗಳ ನಂತರ ಬರುತ್ತೆ ಅಂತ ತೋರಿಸ್ತಾ ಇತ್ತು. ಬಟ್ ಇವತ್ತು ಬೆಳಗ್ಗೆ ಚೆಕ್ ಮಾಡಿದ್ರೆ ಡಿ ಬಿ ಟಿ ಪೂಸ್ಟ್ ಅಂತ ತೋರಿಸ್ತಾ ಇದೆ. ಡಿ ಬಿ ಟಿ ಪೂಸ್ಟ್ ಅಂತ ನಿಮ್ಮ ಸ್ಟೇಟಸ್ ತೋರಿಸ್ತಾ ಇದ್ದರೆ ಅವ್ರ ತಲೆಯಲ್ಲಿ ಒಂದು ಇಟ್ಕೊಂಬಿಡಿ, ಇನ್ನೂ ಒಂದು ವಾರದ ಒಳಗಡೆ yuvanidhi ಹಣ, ಮೇ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿರ್ತಕ್ಕಂಥ yuvanidhi ಹಣ ನಿಮ್ಮ ಖಾತೆಗೆ ಬರೋದು ಪಕ್ಕ. ಒಂದು ಕ್ಲಿಯರಾ? ಅಂದರೆ ಈ ವೀಕಿಂದ, ಅಂದರೆ ಏನು ಇವತ್ತಿಂದ ಈ ವೀಕ್ ಒಳಗಡೆ, ಏನು ಈ ವಾರ ಮುಗಿಯೋದ್ರ ಒಳಗಡೆ ಮೇ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿರುವಂಥ yuvanidhi ಹಣ ನಿಮ್ಮ ಖಾತೆಗೆ ಬರುತ್ತೆ, ಇದು ಫಿಕ್ಸ್. ಎರಡನೇದು, ಕೆಲವೊಬ್ಬರಿಗೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ yuvanidhi ಹಣ ಬಂದಿಲ್ಲ. ಎದಕ್ಕೆ ಬಂದಿಲ್ಲ ಅಂತ ಹೇಳ್ಬಿಡ್ತೇನೆ, ಯಾಕಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಬಂದಿದೆ, ಬಂದಿದ್ದು ಒಳ್ಳೇದೇ. ಬಟ್ ಕೆಲವೊಬ್ಬರಿಗೆ ಬಂದಿಲ್ಲ. ಎದಕ್ಕೆ ಬಂದಿಲ್ಲ ಅನ್ನೋದು ತಿಳಿಸ್ಕೊಟ್ಬಿಡ್ತೀನಿ. ಎದಕ್ಕೆ ಬಂದಿಲ್ಲ ಅಂದರೆ, ಇನ್ನು ಮೂರು ತಿಂಗಳಿಗೆ ಒಂದ್ಸಲ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿ ಅಂತ ಏನು ಹೇಳಿದ್ರಲ್ಲ, ಈ ರೀತಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ ಮೊದಲನೇ ತಿಂಗಳದಲ್ಲಿನೇ yuvanidhi ಅರ್ಜಿದಾರರ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ರೀವೆರಿಫಿಕೇಷನನ್ನು ಮಾಡಿಸಲಾಗಿದೆ. ಅಂದರೆ ಈಗೇನು yuvanidhi ಅರ್ಜಿ ಹಾಕಿರ್ತಾರಲ್ಲ, ಅರ್ಜಿ ಹಾಕಿದವರು ಹೈಯರ್ ಎಜುಕೇಷನ್ ಏನೋ ಉತ್ತಮ ಉನ್ನತ ಶಿಕ್ಷಣಕ್ಕಾಗಿ ಎಲ್ಲಾದರೂ ಅರ್ಜಿ ಹಾಕಿದಾರ, ಇಲ್ಲ ಉನ್ನತ ಶಿಕ್ಷಣವನ್ನು ಪಡಿತಾ ಇದ್ದಾರಾ ಅನ್ನೋದನ್ನು ಮರುಪರಿಶೀಲನೆ ಮಾಡಿದ್ದಾರೆ. ಅಂದರೆ ಈಗ ನೋಡಿ, ಡಿಪ್ಲೊಮೊ ಮುಗಿದವರು ಮತ್ತು ಹೈಯರ್ ಎಜುಕೇಷನ್ಗೆ ಅಪ್ಲಿಕೇಶನ್ ಹಾಕಿ ಸ್ಟಡಿ ಮಾಡ್ತಾ ಇದ್ದಾರೋ ಇಲ್ವೋ, ಮತ್ತು ಡಿಗ್ರಿ ಮುಗಿಸಿದವರು ಬಿ ಎ ಮುಗಿದವರು ಎಮ್ ಎ ಮಾಡ್ತಾ ಇದ್ದಾರೋ ಅಥವಾ ಬಿ ಎಡ್ ಮಾಡ್ತಾ ಇದ್ದಾರೋ, ಅಲ್ಲ ಎಮ್ ಕಾಮ್ ಮುಗಿದವರು ಬಿ ಕಾಮ್ ಮುಗಿದವರು ಎಮ್ ಕಾಮ್ ಮಾಡ್ತಾ ಇದ್ದಾರಾ, ಇವೆಲ್ಲವನ್ನು ಒಂದು ಸಲ ರೀವೆರಿಫಿಕೇಷನನ್ನು ಮಾಡಿಸಿದ್ದಾರೆ. ಈ ರೀತಿ ಹೈಯರ್ ಎಜುಕೇಷನ್ ಯಾರ್ಯಾರು ಮಾಡಿಸಿದಾರಲ್ಲ ಅವರಿಗೆ yuvanidhiಯ ಮಾರ್ಚ್ ಮತ್ತು ಫೆಬ್ರವರಿ ತಿಂಗಳ yuvanidhi ಹಣ, ಮಾರ್ಚ್, ಫೆಬ್ರವರಿ ಮತ್ತು ಏಪ್ರಿಲ್ ಈ ಮೂರು ತಿಂಗಳ yuvanidhi ಹಣ ಬರೋದಿಲ್ಲ. ಇನ್ನು ಮುಂದೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅರ್ಜಿ ತಗೊಳ್ತಾ ಇದೆ ಎಲ್ಲರದು. ಎಮ್ ಕಾಮ್ ಮಾಡಿದವ್ರದ್ದು ಕೂಡ ಸೆಲ್ಫ್ ಡಿಕ್ಲರೇಷನ್ ತಗೊಳ್ತಾ ಇದೆ, ಎಮ್ ಕಾಮ್ ಮಾಡದೇ ಇದ್ದವ್ರದ್ದು ಕೂಡ ಸೆಲ್ಫ್ ಡಿಕ್ಲರೇಷನ್ ತಗೊಳ್ತಾ ಇದೆ. ಇದರಲ್ಲೇನು ತೊಂದರೆ ಇಲ್ಲ. ಮತ್ತು ಇನ್ನೊಂದು ಸಿಹಿ ಸುದ್ದಿ ಏನಂತ ಹೇಳಿದ್ರೆ, ಈಗೇನು ಸೆಲ್ಫ್ ಡಿಕ್ಲರೇಷನ್ನು ಈ ಫೆಬ್ರವರಿ ತಿಂಗಳಲ್ಲಿ ಸೆಲ್ಫ್ ಡಿಕ್ಲರೇಷನ್ನ ಮಾಡಿಸಿದ್ರು ಫೆಬ್ರವರಿ ಇಪ್ಪತ್ತೈದರೊಳಗಡೆ. ಆ ಇಪ್ಪತ್ತೈದರೊಳಗಡೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸದೇ ಇದ್ದರೂ ಕೂಡ ಅಂಥವರಿಗೆ ಹಣ ಬಂದಿದೆ. ಏನು ಈ ಹಿಂದೆ ಮೂರು ತಿಂಗಳ ಹಿಂದೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿ ಅಂತ ಹೇಳಿದ್ರಲ್ಲ, ಅವ್ರಿಗೂ ಕೂಡ ಯುವನಿಧಿ ಹಣ ಬಂದಿದೆ. ಈ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಏನಾದರೂ ನೀವು ಮಿಸ್ ಆಗಿ ಮಿಸ್ ಮಾಡಿದ್ರೂ ಕೂಡ ನೆಕ್ಸ್ಟ್ ವೀಕಲ್ಲಿ ಬಂದರೆ ನಿಮಗೆ ಮತ್ತೆ ಕಂಟಿನ್ಯೂ ಆಗಿ ಮೂರು ತಿಂಗಳ ಯುವನಿಧಿ ಹಣ ಬರುತ್ತೆ. ಇದರಲ್ಲಿ ಯಾವುದೇ ಮಿಸ್ಟೇಕ್ ಇಲ್ಲ. ಈಗ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಯಾರ್ಯಾರಿಗೆ ಬಂದಿಲ್ಲ ಅಂದರೆ ಹೈಯರ್ ಎಜುಕೇಷನ್ ಯಾರು ಮಾಡಿದಾರಲ್ಲ ಅವರಿಗೆ ಇನ್ನು ಮುಂದೆ ಬರುತ್ತೋ ಇಲ್ವೋ ಅದು ಅದರ ಬಗ್ಗೆ ಗೊತ್ತಿಲ್ಲ. ಬಟ್ ಈ ಮೂರು ತಿಂಗಳಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಬಂದಿಲ್ಲ, ಇದು ಕನ್ಫರ್ಮ್ ಆಗಿದೆ. ಇದೇ ರೀತಿಯಾಗಿ ಯುವನಿಧಿ ಬಗ್ಗೆ, ರಾಜ್ಯ ಸರ್ಕಾರದ ಇತರ ವಿಷಯಗಳ ಬಗ್ಗೆ, ಕಾಲ್ಫಾರ್ಮ್ಗಳ ಬಗ್ಗೆ ನನ್ನ ಚಾನಲಲ್ಲಿ ವಿಡಿಯೋ ಮಾಡಾಕ್ತಾ ಇರ್ತೀನಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ನಾನು ಹೆಚ್ಚಿನ ವಿಡಿಯೋವನ್ನು ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮತ್ತು ಅದಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.